Audio Jungle.
TEJ PRABHU NEWSಗೆ ಸ್ವಾಗತ. ಪ್ರಜಾಪ್ರಭುತ್ವದ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹುಕ್ಕೇರಿ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿ ಮತದಾನಕ್ಕೆ ಸಕಲ ಸಿದ್ಧತೆ. ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತ್ತು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಏಳು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹುಕ್ಕೇರಿ ಮತಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿ ರೇಖಾ ಡೊಳ್ಳಿನವರ್ ಮತ್ತು ಯಮಕನಮರಡಿ ಸಹಾಯಕ ಚುನಾವಣಾ ಅಧಿಕಾರಿ ಬಸವಣ್ಣ ಕಲಶೆಟ್ಟಿ ಅವರು ಹೇಳಿದರು. ಹುಕ್ಕೇರಿ ತಾಲೂಕಿನ ಎಸ್ ಕೆ ಹೈಸ್ಕೂಲ್ ಮೈದಾನದಲ್ಲಿ ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಒಳಗೊಂಡಂತೆ ವಿವಿಧ ಇಲಾಖೆಗಳ ಚುನಾವಣೆ ಅಧಿಕಾರಿಗಳು, ಸಿಬ್ಬಂದಿಯವರು ಎಸ್ ಕೆ ಹೈಸ್ಕೂಲ್ ಮೈದಾನದಲ್ಲಿ ಜಮಾವಣೆಗೊಂಡು ಮತದಾನದ ಸಾಮಗ್ರಿಗಳನ್ನು ಪಡೆದು ನಿಗದಿಪಡಿಸಿದ ಪೋಲಿಂಗ್ ಬೂತ್ಗಳಿಗೆ ತೆರಳುವ ದೃಶ್ಯ ಸಾಮಾನ್ಯವಾಗಿತ್ತು. ಮತದಾನ ಕಾಲಕ್ಕೆ ಮಾಡಬೇಕಾದ ಮುಖ್ಯ ಅಂಶಗಳ ಬಗ್ಗೆ ಮಾಹಿತಿ ನೀಡಿದರು. ಅದೇ ರೀತಿ ಯಮಕನಮರಡಿ ಕ್ಷೇತ್ರಕ್ಕೆ ಎರಡು ನೂರ ಮೂವತ್ತಾರು ಪೋಲಿಂಗ್ ಬೂತ್ಗಳು ಇರುತ್ತವೆ. ಕಾಕತಿ ಮತ್ತು ಯಮಕನಮರಡಿ ಹೋಬಳಿಯಲ್ಲಿ ವಿಶೇಷವಾಗಿ ಐದು ಸಖಿ ಬೂತ್, ಒಂದು ಪಿ ಡಬ್ಲ್ಯೂ ಡಿ ಬೂತ್, ಒಂದು ಯುವ ಮತದಾರರ ಬೂತ್ ಆಯೋಜನೆ ಮಾಡಲಾಗಿದೆ. ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಬೂತ್ಗಳಿವೆ. ಐದು ಸಖಿ ಬೂತ್ಗಳು, ಒಂದು ಮಾಡೆಲ್, ಒಂದು ಯುವ ಮತದಾನ ಬೂತ್, ಒಂದು ಪಿ ಡಬ್ಲ್ಯೂ ಡಿ, ಒಂದು ಥೀಮ್ ಮತದಾನ ಬೂತ್ ಮಾಡಲಾಗಿದೆ. ಹನ್ನೆರಡು ಕ್ರಿಟಿಕಲ್, ಒಂಬತ್ತು ವ್ಯಾಲ್ಯೂಬಲ್ ಮತದಾನ ಕೇಂದ್ರಗಳು ಇರುತ್ತವೆ. ನಾಲ್ಕುನೂರ ತೊಂಬತ್ತೊಂದು ಪೊಲೀಸರು, ಒಂದು ಸಾವಿರದ ಅರವತ್ತು ಸಿಬ್ಬಂದಿಯವರು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ ಎಂದು ರೇಖಾ ಡೊಳ್ಳಿನವರವರು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಬಿಇಒ ಪ್ರಭಾವತಿ ಪಾಟೀಲ್, ಸವಿತಾ ಹಲ್ಕಿ, ಶಶಿಕಾಂತ್ ಹೆಗಡೆ, ಪ್ರಭಾ ಪ್ರಭಾಕರ್ ಕಾಮತ್, ಎಸ್ ಆರ್ ಗಸ್ತಿ, ಬಿಆರ್ಒ ಪದ್ಮನವ್ರ ಸರ್, ಅನೇಕ ಸಿಬ್ಬಂದಿಯವರು ಈ ಒಂದು ಕಾರ್ಯದಲ್ಲಿ ಉಪಸ್ಥಿತರಿದ್ದರು. ಪ್ರತಿ ಪೋಲಿಂಗ್ ಬೂತ್ಗಳಿಗೆ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಇವಿ ಮಷಿನ್ ಕಳುಹಿಸಲಾಯಿತು. TEJ PRABHU NEWS, Hukkeri.